ರಶ್ಮಿಕಾ ಮಂದಣ್ಣ ಸಹೋದರಿಯಂತೆ ಕಾಣುವ ನಟಿ ಪ್ರತ್ಯಕ್ಷ. ಯಾರಿದು? ಕರ್ನಾಟಕದ ಕ್ರಶ್ ಅಂತಾನೆ ಕರೆಸ್ಕೊಳ್ಳೋ ನಟಿ ರಶ್ಮಿಕಾ ಮಂದಣ್ಣಗೆ ಅವರ ನಗುಮುಖವೇ ಅಂದ ಚಂದ. ಅವರಂತೆ ನಗುವ ಇನ್ನೊಬ್ಬ ನಟಿ ಅಪರೂಪ ಅಥವಾ ಅಚ್ಚರಿ ಅನ್ಬಹುದು. ಸದಾ ಹಸನ್ಮುಖಿಯಾಗಿ ಕಾಣಿಸ್ಕೊಳ್ಳೋ ರಶ್ಮಿಕಾ ಒಂದ್ ರೀತಿಯಲ್ಲಿ ಪಾಸಿಟಿವ್ ಎನರ್ಜಿ ಅಂತ ಸಹ ನಟರು ಹೇಳಿರುವ ಎಕ್ಸಾಂಪಲ್ಸ್ ಕೂಡ ಇವೆ. ಇಂತಹ ರಶ್ಮಿಕಾ ಮಂದಣ್ಣ ಅವ್ರನ್ನೇ ಹೋಲುವ ಮತ್ತೊಬ್ಬ ನಟಿ ಈಗ ಗಮನ ಸೆಳೀತಿದ್ದಾರೆ. ಕನ್ನಡದಲ್ಲೊಂದು ಹೊಸ ಧಾರಾವಾಹಿ ಶುರುವಾಗ್ತದ್ದು, ಈ ಸೀರಿಯಲ್ನ ನಾಯಕಿಯಾಗಿ ಈಕೆ ನಟಿಸುತ್ತಿದ್ದಾರೆ. ಸದ್ಯ ಈ ಧಾರಾವಾಹಿಯ ಪ್ರೋಮೋ ರಿಲೀಸ್ ಆಗಿದ್ದು, ಈ ಪ್ರೋಮೋದಲ್ಲಿ ನೋಡಲು ಥೇಟ್ ಕಿರಿಕ್ ಹುಡುಗಿ ರಶ್ಮಿಕಾ ಅವರಂತೆ ಕಾಣಿಸ್ಕೊತಿದ್ದಾರೆ. ಈಕೆಯನ್ನ ನೋಡಿದವರು ಒಂದು ಕ್ಷಣ ರಶ್ಮಿಕಾ ಮಂದಣ್ಣ ಧಾರಾವಾಹಿಗೆ ಬಂದ್ಬಿಟ್ರ ಅನ್ನೋ ಕುತೂಹಲದಿಂದ ನೋಡುವಂತಾಗಿದೆ. ಅಷ್ಟಕ್ಕೂ ಯಾರು ಈಕೆ, ಯಾವುದು ಆ ಧಾರಾವಾಹಿ? ಕಲರ್ಸ್ ಕನ್ನಡದಲ್ಲಿ ಇಷ್ಟ ದೇವತೆ ಅನ್ನೋ ಹೊಸ ಧಾರಾವಾಹಿ ಮೂಡಿ ಬರ್ತಿದೆ. ಈ ಧಾರಾವಾಹಿಯಲ್ಲಿ ಈ ನಟಿ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ವೈದೇವಿ ಅನ್ನೋ ಪಾತ್ರ ನಿರ್ವಹಿಸ್ತಾ ಇರೋ ಈ ನಟಿಯ ಬಗ್ಗೆ ಸದ್ಯಕ್ಕೆ ಯಾವ ಮಾಹಿತಿನೂ ಇಲ್ಲ. ಆದ್ರೆ ಪ್ರೋಮೋದಲ್ಲಿ ಮಾತ್ರ ಮೋಡಿ ಮಾಡಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರಂತೆ ಕಾಣಿಸ್ತಾ ಇದ್ದಾರೆ ಅನ್ನೋ ಭಾವನೆ ಬರೋದು ಸಹಜ. ಆದ್ರೆ ರಶ್ಮಿಕಾಗೂ ಮತ್ತೆ ಇಷ್ಟ ದೇವತೆ ನಟಿಗೂ ಯಾವುದೇ ಸಂಬಂಧ ಇಲ್ಲ. ಅತಿ ಶೀಘ್ರದಲ್ಲಿ ಪ್ರಸಾರವಾಗಲಿರುವ ಈ ಧಾರಾವಾಹಿಯಲ್ಲಿ ಹಿರಿಯ ನಟಿ ಭವ್ಯ ಕೂಡ ನಟಿಸಿದ್ದಾರೆ. ಅಂದಹಾಗೆ ಇಷ್ಟ ದೇವತೆ ಧಾರಾವಾಹಿಯನ್ನ ನಿರ್ದೇಶನ ಮಾಡ್ತಿರೋದು ಪುಟ್ಗೌರಿ ಖ್ಯಾತಿಯ ರಂಜಿನಿ ರಾಘವನ್. ಪುಟ್ಗೌರಿ ಸೀರಿಯಲ್ನಿಂದ ಹೊರಬಂದ ನಂತರ ತಾವೇ ನಿರ್ದೇಶನಕ್ಕೆ ಧುಮುಕಿದ್ದಾರೆ. ನಿರ್ದೇಶನದ ಜೊತೆಗೆ ಬರಹಗಾರ್ತಿಯಾಗಿ ಕೂಡ ಕೆಲಸ ಮಾಡಿದ್ದಾರಂತೆ. ಇಷ್ಟ ದೇವತೆ ಧಾರಾವಾಹಿಯ ಶೂಟಿಂಗ್ ನಡೀತಾ ಇದ್ದು ಸದ್ಯ ಪ್ರೋಮೋ ಮಾತ್ರ ರಿಲೀಸ್ ಆಗಿದೆ. ಮತ್ತೊಂದ್ ಕಡೆ ರಂಜನಿ ರಾಘವನ್ ನಿರ್ದೇಶನ ಮಾಡ್ತಿದ್ದಾರೆ ಅನ್ನೋದು ಕೂಡ ಸೀಕ್ರೆಟ್ ಆಗಿದೆ. ಇನ್ನು ವೈದೇವಿ ಪಾತ್ರದಲ್ಲಿ ನಟಿಸಿರುವ ಆ ನಟಿಯ ಬಗ್ಗೆ ಕೂಡ ಅಷ್ಟಾಗಿ ಮಾಹಿತಿ ಹೊರಬಿದ್ದಿಲ್ಲ. ಅಧಿಕೃತವಾಗಿ ಈ ಎಲ್ಲಾ ಪ್ರಶ್ನೆಗಳಿಗೂ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಉತ್ತರ ಸಿಗತ್ತೆ.